ಎಲ್ರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಹೊಸಬ್ರು ನನ್ನ ವೀಡಿಯೋಸ್ಗಳು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮದು ಆ್ಯನಿವರ್ಸರಿ ಇದೆ, ಹಾಗಾಗಿ ಪುಷ್ಪಗಿರಿಗೆ ಹೋಗಿದ್ವಿ.
ಹ್ಞೂ, ಮಾಮಿ ಕೊಡ್ಬೇಕು ಕಣಮ್ಮ. ಕೊಡಲ್ಲ.
ತುಂಬ ದಿನದಿಂದ ಅನ್ಕೋತಿದ್ದೆ ಹೋಗಬೇಕು ಅಂತೇಳಿ, ಆದರೆ ಕರ್ಕೊಂಡು ಹೋಗಿರಲಿಲ್ಲ. ಫೈನಲಾಗಿ ಆ ಟೈಮ್ ಬಂತು. ಬಿಸಿಲಿನ ತಾಪಕ್ಕೆ ಹೆಜ್ಜೆ ಇಡೋಕ್ಕಾಗ್ತಿಲ್ಲ ನೆಲದ ಮೇಲೆ, ಆದರೂ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಮಕ್ಳಿಗೆ ಆಟ ಆಡೋಕ್ಕಾಗಲಿ ನಮಗಾಗಲಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಶಿವನ ದೇವಸ್ಥಾನ. ಪೂಜೆನ ಮುಗಿಸಿದ ನಂತರ ಹಾಗೆ ಹಳೇಬೀಡು ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನನ್ನ ಮಗ ನೋಡಿ ಅಲ್ಲಿರೋ ಲಾಂಛನಾಗೆಲ್ಲ ನಮಸ್ಕಾರ ಮಾಡ್ತಿದ್ದಾನೆ ದೇವರು ಅಂತ ಅಂದ್ಕೊಂಡು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು, ಸುಮ್ಮನೆ ಹೇಳಲ್ಲ ಮಾತ್ರ. ಶಿಲ್ಪಕಲೆಗಳ ತವರೂರು ನಮ್ಮ ಹಾಸನ ಅಂತೇಳಿ. ಎಲ್ಲ ಮುಗಿಸ್ಕೊಂಡು ಬಂದ ನಂತರ ನನ್ನ ಮಗ ನನಗೆ surprise ಆಗಿ ಅವ್ರ ಅಜ್ಜಿ ಜೊತೆ ಹೋಗಿ ಹೂ ಕುಯ್ಕೊಬಂದು ಹ್ಯಾಪಿ ಬರ್ಡೇ ಅಂತ ಹೇಳ್ತಿದ್ದಾನೆ. ತುಂಬ ಖುಷಿಯಾಯಿತು ಒಂದು surprise ನನಗೆ. ಈ ಥರ ಮಕ್ಕಳು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಂದುಗೆ ನಾನು ಒಂದು ರಿಂಗ್ ಕೊಡಿಸ್ದೆ. ನಿನ್ನೆ ಹೋಗಿ ತಗೊಬಂದ್ವಿ ಇಬ್ಬರೂ. ಅವರು ನನಗೆ ಕಾಲ್ಗೆಜ್ಜೆ ಕೊಡಿಸಿದ್ರು, ಕಾಲ್ಗೆ ಹಾಕಿ ಅಂತ ಹೇಳ್ತಿದ್ದೀನಿ. ನಾನೇ ಹೇಳಿಬಿಟ್ಟು ಹಾಕಿಸ್ಕೊತಿರೋದು ಕಾಲ್ಗೆ, ಯಾವತ್ತೂ ಹಾಕಿರಲಿಲ್ಲ ಅವರು ಕಾಲ್ಗೆಜ್ಜೆನ. ಕಾಲ್ಗೆ ನಾನೇ ಹಾಕೋತಿದ್ದೆ, ಬಟ್ ಇವತ್ತು ಅವ್ರ ಹತ್ರನೇ ಹಾಕಿಸ್ಕೊಂಡೆ. ಕಾಲ್ಗೆಜ್ಜೆ ತುಂಬ ಚೆನ್ನಾಗಿತ್ತು, ಸಿಂಪಲಾಗಿ. ನನಗಂತೂ ತುಂಬ ಇಷ್ಟ ಆಯಿತು. ಸಾಮಾನ್ಯವಾಗಿ ನಾವು ನಾವೇ cake ತರಿಸ್ಕೊಂಡು ಯಾವತ್ತೂ ಆ್ಯನಿವರ್ಸರಿಗೆ ಕಟ್ ಮಾಡಲ್ಲ. ನಮ್ಮ ಅಕ್ಕ ಇಲ್ಲ ನನ್ನ ಮೈದ್ನದರು ಯಾರಾದರೂ ಕಟ್ ಮಾಡಿಸ್ತಾರೆ. ಈ ಸತಿ ನಮ್ಮ ಅಕ್ಕ ಬಿಂದು ಅಂತ ಅವರು ಬರೋಕ್ಕಾಗಲಿಲ್ಲ ಅಂತೇಳಿ ನಮ್ಮ ದೊಡ್ಡಪ್ಪನ ಹತ್ರ cake ತರಿಸಿ ಕಟ್ ಮಾಡಿಸಿದ್ರು. ತುಂಬ ಖುಷಿಯಾಯಿತು. Thank you ಅಕ್ಕ. ಒಂಥರ ಲಕ್ಕಿ ಅನ್ಕೋತೀನಿ ನಾನು ನನ್ನ ಗಂಡನ್ನ ಪಡೆದಿರೋದು. ಯಾಕೆ ಅಂದರೆ ನನಗೆ ಈ ಥರ ಮಾಡಬೇಡ, ಆ ಥರ ಮಾಡಬೇಡ, ಅಲ್ಲೋಗಬೇಡ, ಇಲ್ಲೋಗಬೇಡ ಅಂತೇಳಿ ಯಾವುದೇ ಕಂಡೀಷನ್ ಹಾಕಲ್ಲ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವತ್ತಿಗೆ ನಮ್ಮದು ಏಳನೇ ವರ್ಷದ celebration ಆ್ಯನಿವರ್ಸರಿ ಇದು. ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಸಾರಿ, ನಾನೇ ತುಂಬ ಕಂಡೀಷನ್ ಹಾಕೋದು ನಿನಗೆ. ಆದರೂ ಇಷ್ಟು ವರ್ಷ ನಿಭಾಯಿಸ್ಕೊಂಡು ಹೋಗಿದ್ದೀವಲ್ಲ ಇಬ್ಬರು, ಅದಕ್ಕೆ ತುಂಬ ಖುಷಿಯಾಗುತ್ತೆ. And once again happy anniversary. ಇವರು ನಮ್ಮ ದೊಡ್ಡಪ್ಪ, ಇವರೇ cake ತಂದಿರೋದು. ಹಾಗೆ ನನ್ನ ಮಗ ಕೊಟ್ಟನಲ್ಲ ಆ ಫ್ಲವರಲ್ಲೊಂದು ಫೋಟೋ ತೊಗೊಂಡೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇದು ಪುಷ್ಪಗಿರಿದು ಫೋಟೋ. ಹಾಗೆ ಅಲ್ಲಿ ಪುಷ್ಪಗಿರಿಲಿ ಒಂದು ಶಿವನ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿತ್ತು. ಅದ್ರದ್ದೊಂದು ಫೋಟೋ ಆ್ಯಡ್ ಮಾಡಿದ್ದೀನಿ. ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching this video.